ಚೇತು ಹೇಗೆ ಅನ್ನುವಂಥದ್ದು, ಕ್ಯಾರೆಕ್ಟರ್ ಹೇಗೆ ಹೇಗೆ ನಡ್ಕೊಂಡು ಹೋಯ್ತು?
ಚೇತು ಹೇಗೆ? ಚೇತು ತುಂಬ ಸಿಂಪಲ್ ಹುಡುಗ, ತುಂಬ ದೊಡ್ಡ ಕನಸುಗಳಿರುವಂಥ ಹುಡುಗ ಅಲ್ಲ ಅವನು.
ಹ್ಮ್ ಹ್ಮ್ ಬಟ್ ಕೋಪ ಜಾಸ್ತಿ.
ಅವನಿಗೆ ಆದಂಥ
ಕೋಪನೂ ಇಲ್ಲ.
ಕೋಪನೇ ಇಲ್ಲ ಅವನು. ಆ್ಯಕ್ಚುಲಿ ತುಂಬ ಸಿಂಪಲ್ ಹುಡುಗ. ಈಗ ಒಂದೊಂದು ಸಿಚುವೇಶನ್ಸ್ ಇರುತ್ತೆ, ಆವಾಗ ಇಲಿ ಕೂಡ ಹುಲಿ ಆಗುತ್ತೆ ಅಂತ ಹೇಳ್ತಾರೆ.
ಹಾಂ ಹಾಂ ಹ್ಮ್
ಹ್ಮ್
ಆ ಥರ ಇವನು ಹುಡುಗ. ಅಂದರೆ ಸಿಂಪಲ್ ಆಗಿರ್ತಾನೆ, ಕೋಪ ಗೀಪ ಎಲ್ಲ ನಾರ್ಮಲ್ ಆಗಿರ್ತಾನೆ.
ಹ್ಮ್
ಅವನ ಕಡೆಯವ್ರಿಗೆ ಆ ಥರ ಏನಾದ್ರು ಕುತ್ತು ಬಂತು ಅಂತ ಗೊತ್ತಾದಾಗ, ಹಾಂ,
ಲಿಮಿಟ್ ಪುಷ್ ಮಾಡಿದ್ರೆ.
ಹ್ಮ್
ಎಲ್ಲರೂ ಒಂದು ಪೀಕ್ ಲೆವೆಲ್ ಅಂತ ಇರುತ್ತೆ, ಆ ಲೆವೆಲ್ ರೀಚ್ ಆದಾಗ ಅವನು ಆ ಥರ ವೈಲೆಂಟ್ ಆಗ್ತಾನೆ.
ಹ್ಮ್ ಹ್ಮ್
ಅದು ಬಿಟ್ಟರೆ ತುಂಬ ಸಿಂಪಲ್ ಹುಡುಗ, ಸೈಲೆಂಟು, ಕಾಮಾಗಿರುವಂಥ ಹುಡುಗ ಅವನು.
ಹ್ಮ್ ಓಕೆ, ಒಳ್ಳೇದು ವಯಸ್ಸ ಹುಡುಗ.
ಎಲ್ರಿಗೂ ಒಳ್ಳೇದಾಗಲಿ ಅಂತ ಒಳ್ಳೆ ಬಯಸೋ ಹುಡುಗ. ಎಸ್,
ಓಕೆ, ನಿಮ್ಮ ಕೋ ಆರ್ಟಿಸ್ಟ್ ಬಗ್ಗೆ ಹೇಳೋದಾದ್ರೆ ಹೇಗೆ ಸೆಟ್ಟಲ್ಲೆಲ್ಲ ಹೇಗಿದ್ರು?
ಏನು ಅನ್ ತುಂಬ ಸೈಲೆಂಟ್. ಸ್ಟಾರ್ಟಿಂಗ್ ಇದು ಮಾಡುವಾಗ, ಮೀಟ್ ಮಾಡಿದಾಗ ತುಂಬ ಫಸ್ಟ್ ಮೀಟಿಂಗಲ್ಲಿ ಇವ್ರು ಬಂದಿದ್ರು ಆ್ಯಕ್ಚುಲಿ.
ಹಾಂ ಹ್ಮ್
ನಾವು ಅವರು ಫರ್ನಿಚರ್ ಥರ ಇದ್ದು ಎದ್ದು ಹೋದರು.
ಹಾಂ
ಏನು ನಾನು ನಿಮ್ಮ ಸೀರಿಯಲ್ ನಾನು ನೋಡಿದ್ದೀನಿ ಅನುರೂಪ ಅಂತೆಲ್ಲ ಹೇಳಿದೆ. ಹೌದಾ, thank you ಇಷ್ಟೇ ಹೇಳಿದವರು.
ಹಾಂ
ಅದಾದಮೇಲೆ ಕತೆ ಕೇಳಕ್ಕೆ ಬಿಟ್ಟರು. ಅದಾದಮೇಲೆ ಓಕೆ thank you ಅಂತ ಹೇಳಿ ಹೊರಟಿದ್ರು.
ಹಾಂ
ಸೆಟ್ಟಲ್ಲೇ ನಾನು ಫಸ್ಟು ಅವ್ರ ಜೊತೆ ಇಂಟ್ರಾಕ್ಷನ್ ಸ್ಟಾರ್ಟ್ ಮಾಡಿದ್ದು.
ಹ್ಮ್
ಅಂದರೆ ತುಂಬ ಸೈಲೆಂಟ್, ಅಂದರೆ ಎಷ್ಟು ಏನಾದರೂ ಕೇಳಿದರೆ ಅದಕ್ಕೆ ಉತ್ತರ ಕೊಡ್ತಾ, ಹಂಗಂತ ಏನು ಮಾತಾಡದೇ ಇರೋರು ಅಂತನೂ ಅಲ್ಲ.
ಹಾಂ ಹಾಂ
ಬಟ್ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಆ್ಯಂಡ್ ಅವ್ರಿಗೆ ಏನೋ ಒಂದು ಕಂಪನಿ ಬೇಕು ಅಂತಲೇ ಇಲ್ಲ. ಅವ್ರು ಕೆಲಸ ಮಾಡಿ ಹೋಗಿ ಒಂದು ಕಡೆ ಚೇರ್ ಹಾಕ್ಕೊಂಡು ನಾವು ಓಕೆ, ನಾವಾದ್ರೆ ಏನು ಮಾಡ್ತೀವಿ, ಫೋನ್ ಆದರೂ ನೋಡ್ತೀವಿ, ಅವ್ರು ಫೋನು ನೋಡಲ್ಲ.
ಹ್ಮ್ ಹಾಂ ಹಾಂ
ಸೊ ಹಾಗೆ ಅದು very interesting character actually. And ತುಂಬ ಸಿಂಪಲ್, ತುಂಬ ತುಂಬ ಸಾಫ್ಟ್.
ಹ್ಮ್
ಅವರು ಕೋಪ ಮಾಡ್ಕೊಂಡಿದ್ರೆ ಹೇಗಿದ್ದ ಆ ಥರದ್ದು ಮನುಷ್ಯ ನಾನು ನೋಡಿಲ್ಲ ಆ್ಯಕ್ಚುಲಿ, ಇದುವರೆಗೂ ನೋಡಿಲ್ಲ.
ಹ್ಮ್
ಆ ಸೈಡ್ ಇದೆಯಾ ಅಂತಲೂ ಗೊತ್ತಿಲ್ಲ. ಸೊ ಅಷ್ಟು ಕಾಮಾಗಿ, ಆಮೇಲೆ ಏನೇ ಆದ್ರೂ ಇವಾಗ ಆರಕ್ಕೆ ಏಳಲ್ಲ ಏರಲ್ಲ ಮೂರಕ್ಕೆ ಇಳಿಯಲ್ಲ ಅನ್ನೋ ಸಿಚುವೇಶನ್ ಇರ್ತಲ್ಲ, ಏನಾದ್ರೂ ಅಯ್ಯೋ ಅಷ್ಟೊಂದು ಅಫೆಕ್ಟ್ ಮಾಡ್ಕೊಳ್ಳಲ್ಲ, ಕಾಮಾಗಿ ಓಕೆ ಸಾಲ್ವ್ ಮಾಡ್ಬೋದಾ, ಮತ್ತೆ ಯಾಕೆ ವರಿ ಮಾಡೋದು, ಮಾಡೋಕ್ಕಾಗಲ್ಲ ಮತ್ತಿನ್ ಯಾಕೆ ವರಿ ಮಾಡೋದು ಥರ ವ್ಯಕ್ತಿ.
ಹಾಂ ಹ್ಮ್ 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 ಹ್ಮ್
ಇಷ್ಟು ನಾನು ಅರ್ಥ ಮಾಡ್ಕೊಂಡಿರೋದು ಅವರಲ್ಲಿ. ಆ್ಯಂಡ್ ಒಳ್ಳೆ ಫ್ರೆಂಡ್, ಅಂದರೆ ನೀವು ಏನು ಬೇಕಾದರೂ ಅವ್ರ ಹತ್ರ ಶೇರ್ ಮಾಡ್ಕೊಳ್ಬೋದು. ಆ್ಯಂಡ್ ಅವ್ರು ಬಿಟ್ಟು ಆ ಗೋಡೆ ಬಿಟ್ಟು ಇನ್ನೆಲ್ಲೂ ಅದು ಹೋಗಲ್ಲ, ಅಷ್ಟೊಂದು ಕಾನ್ಫಿಡೆನ್ಸ್ ಕೊಡ್ಬೋದು. ಆ್ಯಂಡ್ ಯಾವುದೇ ಸಿಚುವೇಷನಲ್ಲಿ ನಂಬೋ ನಂಬುವಂಥ ಒಂದು ವ್ಯಕ್ತಿತ್ವ.
ಹ್ಮ್
ಆ್ಯಂಡ್ ಅವ್ರು ಜಾಸ್ತಿ ಯಾರನ್ನು ಹತ್ರ ಮಾಡ್ಕೊಳ್ಳಲ್ಲ, ಮಾಡಿಕೊಂಡ್ರೆ ಅವ್ರಿಗಾಗಿ ನಿಲ್ತಾರೆ ಅನ್ನೋದು ಅವ್ರ ಡಿರೆಕ್ಟರಿಗೆ ಮಾಡಿದಾರಲ್ಲ, ಅವ್ರಿಗೋಸ್ಕರ ಕತೆ ಇದ್ದು ಕೊನೆವರೆಗೂ ನೀವು ಸಿನಿಮಾ ಆಗೋವರೆಗೂ ನಿಲ್ಲೋದು, ಅದು ಒಂದು simple example.
ಹ್ಮ್ ಹಾಂ
But I think ಆ ಸ್ಪೇಸಲ್ಲಿ ಇವಾಗ ನಮ್ಮನ್ನೆಲ್ಲ ಇಟ್ಟಿದ್ದಾರೆ ಅಂತ ಅಂದ್ಕೊಳ್ತೀನಿ. ಬಟ್ ಯಾ, ಯಾವಾಗ ಬೇಕಾದ್ರೆ you know that that space he's given. So he was very welcoming. ಅಷ್ಟು ರಿಜಿಡ್, ಅಷ್ಟು ರಿಸ್ಟ್ರಿಕ್ಷನ್ಸ್ ಇಟ್ಕೊಳ್ಳುವಂಥ ಮನುಷ್ಯ. ಓಕೆ, ಇವ್ರು ಇವರೆಲ್ಲರೂ ಹಿಂಗೆ ಅಂತ ಅರ್ಥ ಮಾಡ್ಕೊಂಡು ಮಾಡ್ಕೊಂಡು ಇಷ್ಟು ಮಟ್ಟಿಗೆ ಸಲಿಗೆ ಆ್ಯಸ್ ಅ ಫ್ರೆಂಡ್ ಬೆಳೆಸ್ಕೊಂಡಿರೋದು ನನಗೆ ಖುಷಿ. ಆ ಸ್ಪೇಸ್ ಕೊಟ್ಟಿದ್ದಾರೆ ಅನ್ನೋದು.
ಸೊ ಸ್ವೀಟ್.
ಯಾ,
ಎಸ್ ಸರ್, ಅವ್ರು ಇವಾಗ ಹೇಳಿದ್ರು, ನೀವು ಹೇಳಿ ನಿಮ್ಮ ಕೋ ಆರ್ಟಿಸ್ಟ್ ಬಗ್ಗೆ.
ಅವ್ರು ತುಂಬ ಚೆನ್ನಾಗಿ ಹೇಳಿದ್ರು ಆ್ಯಕ್ಚುಲಿ, thank you. ನನಗೆ ಅವ್ರ ಥರ ಹೇಳಕ್ಕೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ ಅವ್ರ ಬಗ್ಗೆ, ಬಟ್ ಅಂದರೆ ಏ ಇಲ್ಲ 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 ಇವ್ರು ಚೆನ್ನಾಗಿ ಮಾತಾಡ್ತಾರೆ.
ಹ್ಞೂ ಚೆನ್ನಾಗಿ ಮಾತಾಡ್ತಾರೆ, ಸುಮ್ಮನೆ ಹೇಳ್ತಾರೆ.
ಅಂದರೆ ನನಗೆ ಅವ್ರು ಹೇಳ್ದಂಗೆ ಫಸ್ಟ್ ನಾನು ಇವ್ರು ನೋಡಿದ್ದು ಕತೆ ಹೇಳ್ಬೇಕಾರಷ್ಟೇ.
ಹ್ಮ್
ಅದು ಬಿಟ್ಟು ನಾನು ಇವ್ರು ನೋಡಿದ್ದು ಸ್ಕ್ರೀನಲ್ಲೇ, ಸಿನಿಮಾಗಳಲ್ಲಿ ನೋಡಿದ್ದು.
ಹ್ಞೂ
ಆವಾಗ ಒಂದು ನಮಗೆ ಇಮ್ಯಾಜಿನೇಷನ್ ಇರುತ್ತೆ, ಇವರು ತುಂಬ ದೊಡ್ಡವ್ರ ಜೊತೆ ಆ್ಯಕ್ಟ್ ಮಾಡಿದ್ದಾರೆ, ಇವ್ರು ಹಂಗಿರ್ಬೋದು ಹಿಂಗಿರ್ಬೋದು ಅಂತ.
ಹ್ಞೂ
ಬಟ್ ನಾನು ಸೆಟ್ಟಿಗೆ ಹೋದಾಗ ಗೊತ್ತಾಗಿದೆ ಇವರು ಆ ಥರದ ವ್ಯಕ್ತಿ ಅಲ್ಲ.
ಹ್ಞೂ
ಅಂದರೆ ನಾವು ನನ್ನ ಅದು ನನ್ನ ಇಮ್ಯಾಜಿನೇಷನ್ ಅದು.
ಹ್ಞೂ
ದೊಡ್ಡವ್ರ ಜೊತೆ ಆ್ಯಕ್ಟ್ ಮಾಡಿದ ಅಂದ ತಕ್ಷಣ ಇವ್ರು ಹಿಂಗೆ ಇರ್ತಾರೆ ಅನ್ನೋದು ಎಲ್ಲರೂ ಹಾಗೆ ಇರ್ತಾರೆ.
ಹೌದು.
ಪರ್ಸೆಪ್ಷನ್.
ಹಾಂ, ಪರ್ಸೆಪ್ಷನ್ ಅದು. ದೊಡ್ಡವ್ರ ಜೊತೆ ಆ್ಯಕ್ಟ್ ಮಾಡಿದ್ರೆ ಓ ಇವ್ರು ಹಿಂಗಿರ್ತಾರೆ, ಇವ್ರೊಂದು ಆ್ಯಟಿಟ್ಯೂಡ್ ಇರುತ್ತೆ, ಹಿಂಗೆ ಮೇಂಟೈನ್ ಮಾಡ್ತಾರೆ ಅಂತ ಇರುತ್ತೆ.
ಹ್ಞೂ, ಖಂಡಿತ ಹಂಗೆ ಅನ್ಕೊಳ್ತಾರೆ. ಹಾಂ. ಹ್ಞೂ
ಆ ಥರದ್ದು ಒಂದು ಪರ್ಸೆಂಟು ಇಲ್ಲದೆ ಇರೋಂಥ ಹುಡುಗಿಯವರು.
ಹ್ಞೂ
ಆಮೇಲೆ ಎಲ್ಲರೂ ತುಂಬ ಎಲ್ಲರ ಜೊತೆ ತುಂಬ ಬೇಗ ಜಲ್ಲಪ್ ಆಗಿಬಿಡ್ತಾರೆ. ಅದು ಅಹಂಕಾರ ಆಗಿರ್ಬೋದು, ಲೆವೆಲ್ಲು, ನಾನು ಆರ್ಟಿಸ್ಟು, ಇವ್ರೇನು ಟೆಕ್ನಿಷಿಯನ್, ಆ ಥರದ್ದು ಒಂದೂ ಇಲ್ಲ.
ಹ್ಞೂ
ಸೆಟ್ಟಿಗೆ ಬಂದರೆ ಇಡೀ ಎಲ್ಲರೂ ಇದ್ದವರೆಲ್ಲ ಮಾತಾಡ್ಸ್ಕೊಂಡು ಬರ್ತಾಯಿದ್ರು.
ಹ್ಞೂ
ಇವರಿದ್ದರೆ ಸೆಟ್ ಪೂರ್ತಿ ನಕ್ಕೊಂಡು ಖುಷಿ ಖುಷಿಯಾಗಿರೋದು. ನಾನಿದ್ರೆ ಇರೋದೇ ಗೊತ್ತಾಗ್ತಿರ್ಲಿಲ್ಲ.
ಹಾಂ.
ನಮ್ಮ ಕ್ಯಾಮ್ರಾಮನ್ ಯಾವಾಗಲೂ ಹೇಳೋರು, ನೀವು ಹುಡುಕ್ಬೇಕಲ್ಲ ಸರ್, ನೀವು ಎಲ್ಲಿರ್ತೀರ, ನೀವು ಮೂಲೆಯಲ್ಲಿ ಯಾವುದೋ ಒಂದು ಚೇರ್ ಹಾಕೊಂಡು ಕೂತಿರ್ತೀರ ಅಂತ.
ಹ್ಞೂ
ಸೊ ಇವ್ರು ಹಾಗೆ, ಇವ್ರಿಗೆ ಇರೋದನ್ನು ಹೇಳೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ಇವ್ರು ಎಲ್ಲಿರ್ತಾರೆ ಜೋರು ನಗು ಇರುತ್ತೆ, ಅಲ್ಲಿ ಸುತ್ತಮುತ್ತಲೆಲ್ಲ ಖುಷಿ ಖುಷಿಯಾಗಿರ್ತಾರೆ. ಅದೆಲ್ಲ ಆ ಥರ ನಿಮಗೆ ಅಟ್ಮಾಸ್ಫಿಯರ್ ಕಾಣುತ್ತೋ ಅಲ್ಲಿ ಇವ್ರು ಇರ್ತಾರೆ.
ಹ್ಞೂ
ಆ ಥರ ವ್ಯಕ್ತಿತ್ವ. ಆ್ಯಂಡ್ ತುಂಬ ಫ್ರೆಂಡ್ಲಿ ಇದ್ದಾರೆ. ಆಚೆ ಅಂದರೆ ನಮ್ಮ ನಮಗೆ ಕಾಣಿಸೋ ಥರ ಫಸ್ಟ್ ಕಾಣಿಸುತ್ತಲ್ಲ ಆ ಥರದ ವ್ಯಕ್ತಿ ಅಲ್ಲ ಅವರು.
ಹ್ಞೂ
ಆಮೇಲೆ ತುಂಬ ಮಾತಾಡ್ತಾರೆ ಅಂತ ಅನಿಸುತ್ತೆ, ಅಂದರೆ ಪಟಪಟ ಅಂತ ಮಾತಾಡ್ತಾರೆ, ಲೂಸ್ ಟಾಕ್ಸ್ ಎಲ್ಲೂ ಇರಲ್ಲ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಬ್ಬರ ಬಗ್ಗೆ ಬಿಚ್ಚಿಂಗ್ ಮಾಡೋದು ಅದು ಇದು ಏನೂ ಇಲ್ಲ, ಸಿ ತುಂಬ ಸಿಂಪಲ್ಲಾಗಿ.
ಹ್ಞೂ
ಆಮೇಲೆ ನಾನು ನಾನು ಅದೇ ಅವ್ರು ಹೇಳ್ದಂಗೆ ನಾನು ಅಷ್ಟು ಬೇಗ ಯಾರಿಗೂ ಹತ್ತಿರ ಆಗಲ್ಲ, ತುಂಬ ಟೈಮ್ ತೊಗೊತೀನಿ.
ಹ್ಞೂ
ಬಟ್ ಇವಾಗ ಇವರು ನನ್ನ ಒಳ್ಳೆಯ ಸ್ನೇಹಿತರು. <laughs> ಸೊ <laughs> ಇವ್ರು ನಂಗೆ ಹಂಗೆ ಹೇಳು ಅಂತ ಹೇಳಿದ್ರು, ಅದಕ್ಕೆ ಹೇಳ್ತಾ
ಹಂಗೆ ಹೇಳಿರ್ಲಿಲ್ಲ ಅಂದಿದ್ರೆ ಏನ್ ಫೋರ್ಸ್ ಮಾಡ್ಬಿಟ್ಟು ಹೇಳ್ತಿರ್ ಹೇಳ್ತಿರ್ತಾರೆ.
ಇಲ್ಲ ಅಂದರೆ ನಿಂಗೆ ಗೊತ್ತಲ್ಲ ಆಚೆ ಬಾ ಅಂತ ಹೇಳಿದ್ರು, ನಮ್ಮದು ಗ್ಯಾಂಗ್ ಇದೆ ಇಲ್ಲಿ ಅಂತ.
ಹಾಂ
ಎಸ್, ಅದು ಅದರ ಆಚೆಗೆ ತುಂಬ ಅದ್ಭುತ ನಟಿ.
ಹಾಂ ಹ್ಞೂ
ಇವರಿಂದ ನಂಗೆ ತುಂಬ ಕಲಿಯೋಕೆ ಸಿಕ್ಕಿದೆ.
ಹ್ಞೂ
ಇಲ್ಲ ಇಲ್ಲ ಖಂಡಿತವಾಗ್ಲೂ ಕೂಡ. ಅಂದರೆ ನಾವು ಒಂದು ಸರ್ಕಲಲ್ಲಿ ಆ್ಯಕ್ಟ್ ಮಾಡಿ ಅಥವಾ ಆ ಥರ ಒಂದೇನೋ ಬೆಳೆಸ್ಕೊಂಡಿರ್ತೀವಿ.
ಹೌದು. ಹ್ಞೂ
ಇವರು ತುಂಬ ಕಡೆ ಹೋಗಿ, ಅಂದರೆ ಪರಭಾಷೆ ಆಗಿರ್ಬೋದು, ನಮ್ಮಲ್ಲಿ ಆಗಿರ್ಬೋದು, ಹೇಮಂತ್ ಸರ್ ಆ ಥರದಂಥ ಒಂದು ಟೀಮಲ್ಲಿ ಕೆಲಸ ಮಾಡಿದಾಗ ಅವ್ರು ಇನ್ನೊಬ್ಬರಿಂದ ಏನು ಕಲ್ತಿರ್ತಾರೆ.
ಹ್ಞೂ ಖಂಡಿತ. ಹ್ಞೂ ಹ್ಞೂ
ಸೊ ಇವರಿಂದ ನಾನು ತುಂಬ ಕಲ್ತಿದ್ದೀನಿ. ಸೊ ತುಂಬ ಇದೆ ಹೇಳೋದಕ್ಕೂ, ನಂಗೆ ಹೇಳಕ್ಕೆ ಬಂದಿದ್ದು ಇವಾಗ ಇಷ್ಟೇ. Thank you so much.
Thank you.
S, ನಾನು ಈಗಷ್ಟೇ ಟೀಸರ್ನ ನೋಡಿದೆ. ಬಹಳ ಅದ್ಭುತವಾಗಿ ಟ್ರೇಲರು ಟೀಸರು ಎಲ್ಲದೂ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಬಟ್ ಅದರಲ್ಲಿ ಒಂದು ಹೆಂಗೆ ಅಂದರೆ ನವರಸಗಳು ಎಲ್ಲದೂ ಕೂಡ ಒಂದೇ ಮಿಶ್ರಿತ ಆಗಿದೆ ಅಂತ ಹೇಳಿ. ನೀವು ಸಿಂಗರ್ ಅಂತ ಗೊತ್ತು, ನಾನು ನವರಸಗಳನ್ನ ಹೇಳ್ತಾ ಹೋಗ್ತೀನಿ, ನೀವು ಸಿಂಗ್ ಮಾಡಿ ಅವ್ರು ಆ್ಯಕ್ಟ್ ಮಾಡಲಿ.
ಹ್ಞೂ
Oh my god.
ಏನು ಅಂದರೆ ನಂಗೆ ಅರ್ಥ ಆಗಲಿಲ್ಲ.
ಇವನ್ ನಾನು ಶೃಂಗಾರ ಅಂತೀನಿ, ಸೊ ನೀವು ಸಿಂಗ್ ಮಾಡಿ ಅದಕ್ಕೆ ಯಾವುದಾದ್ರೂ ಪ್ರೀತಿದ.
ಹಾಂ ಹಾಂ ಅದ್ರ ರಿಲೇಟೆಡ್ ಸಾಂಗ್ ಹಾಡ್ಬೇಕಾ?
ಹಾಂ, ಇಲ್ಲ ನಿಮ್ಮದು ಸಿನಿಮಾದೇ ಆದರೆ ಓಕೆ, ನನಗೇನಿಲ್ಲ.
ಓ ಓಕೆ.
ಯಾವುದು ಸಿಂಗೆ ಸಾಂಗ್ ಏನು ಇನ್ನೂ ಬಿಡುಗಡೆ ಮಾಡೇ ಇಲ್ಲಲ್ಲ.
ನಂಗೆ ಸಿನಿಮಾದು ನಂಗೆ ಇನ್ನೂ ಲಿರಿಕ್ಸ್ಗಳು ಹಂಗೆ ರಿಜಿಸ್ಟರ್ ಮಾಡ್ಕೊಂಡಿಲ್ಲ.
ಹೌದು,
ಹಾಂ,
ಓಕೆ, ಜನರಲ್ ಆಗಿ ಯಾವುದೋ ಒಂದು ಸಾಂಗು.
ಓಕೆನಾ?
ಹ್ಞೂ
ಇವರು ಸಿಂಗ್ ಮಾಡ್ತಾರೆ, ನಾನು ಸ ಇನ್ನು ಆ್ಯಕ್ಟಿಂಗ್ ಮಾಡಲ್ಲ ನಾನು.
ನಾರ್ಮಲಾಗಿ ಆ್ಯಕ್ಟ್ ಮಾಡಿ ಅಷ್ಟೇ.
ಏನು ಆ್ಯಕ್ಟ್ ಮಾಡ್ಬೇಕು ಅವರು? ಅದು
ಆ ರಿಲೇಟೆಡ್ ಶೃಂಗಾರ
ಅದು
ಹಾಗೆಲ್ಲ ಕ
ಪ್ರೀತಿ ಅನ್ನೋ ಮಾತಾಡ ಕಣ್ಣಲ್ಲೇ
ತೋರಿಸ್ಬೇಕಾ?
ಅದೆಲ್ಲ ಆಗಲ್ಲ ಮೇಡಮ್
ಆ್ಯಕ್ಟ್.
ಹಂಗೆಲ್ಲ ಕಷ್ಟ ಆಗತ್ತೆ.
ಸದ್ಯಕ್ಕೆ, ಹಾಗೆಲ್ಲ ಕಷ್ಟ ಆಗುತ್ತೆ. ಇವ್ರು ಹಾಡ್ತಾರೆ ಚೆನ್ನಾಗಿ, ನಾನು ನೋಡ್ತೀನಿ.
ಓಕೆ, ಏನು ನಾನು ಹಾಡ್ತೀನಿ, ಅದನ್ನ ಅವ್ರು ನೋಡಲಿ. ಹಾಂ,
ಏ ಇಲ್ಲ, ನಾರ್ಮಲಾಗಿ ಆ್ಯಕ್ಟ್ ಮಾಡಿ,
ಇಲ್ಲ,
ಹಂಗೆಲ್ಲ ಮಾಡೋಕ್ಕಾಗಲ್ಲ, ಇದು ಇದು ತುಂಬ ಕಷ್ಟ, ಅದು ಆನ್
ನಾರ್ಮಲಾಗಿ.
ಹೌದು.
ಸ್ಪಾಟ್ ಎಲ್ಲ ಆಕ್ಟ್.
ಆಮೇಲೆ ಊಟ ಮಾಡಿದ್ಮೇಲೆ ನಿಮಗೆಲ್ಲ ಕೇಳಬಾರ್ದು,
ಟೈಮ್ ತಗೊಳ್ಳಿ, ಟೈಮ್
ಏನೋ ಒಂದು ಹೇಳಿ ನಾಲ್ಕು ಗಂಟೆ ಆಯ್ತು ಈ ಥರ ಎಲ್ಲ
ತುಂಬ ಕಷ್ಟ ಆಗ್ಬಿಡುತ್ತೆ ಊಟ ಆದಮೇಲೆ.
ಇಲ್ಲ, ಟೈಮ್ ತಗೊಂಡೆ ಆ್ಯಕ್ಟ್ ಮಾಡಿ.
ಕೇಳಬಾರ್ದು ಅಂತ.
ಅವ್ರು ಯಾವ ಸಾಂಗ್ ಹೇಳ್ತಾರೋ ಓಕೆ.
ಏನ್ ಆಕ್ಟ್ ಮಾಡೋದು ಅದಕ್ಕೆ, ಹೆಂಗ್ ಮಾಡೋದು? ನೀವು ತೋರಿಸಿ.
ಕಣ್ಣಲ್ಲಿ
ಓಕೆ ಓಕೆ, ನಾನು ನೀವು ತೋರಿಸಿ ಫಸ್ಟು ಅದನ್ನ.
ನೀವು ಏನು ತೋರಿಸ್ತೀರೋ ನಾನು ಅದನ್ನೇ ಎನಾಕ್ಟ್ ಮಾಡ್ತೀನಿ ನಾನು.
ಹಾ, ಯಾ, ಏನ್ ಏನು ಅಂತ ನೋಡಿ.
ಏ ನಾನು ನನಗೆ ಬರಲ್ಲ, ನೀವು ಆ್ಯಕ್ಟರ್ಸ್, I am anchor.
ಓಹೋ, ನಿಮಗೆ ಹೇಳಿದ ತಕ್ಷಣ ಅವೆಲ್ಲ ಗೊತ್ತಿಲ್ಲ. ಈ ಕ್ವೆಶ್ಚನ್ is a question.
ನಮಗೂ ಡೈ Director ಬಂದು ಹಿಂಗೆ ಮಾಡಿ ಅವ್ರು ಆ್ಯಕ್ಟ್ ಮಾಡಿ ತೋರಿಸ್ತಾರೆ, ಹಿಂಗೆ ಹಿಂಗೆ ಬೇಕು ಅಂತ.
ಹೌದು, ಅವಾಗ ನಾವು ಹಿಂಗ ಅಂತ ಮಾಡೋದು.
ನಾವು ಓ ಹಿಂಗೆ ಮಾಡಿದ್ರಾ, ನಾವು ಹಂಗೆ ಅಂತ ಮಾಡ್ತೀವಿ ಅಲ್ಲಿ.
ಇಲ್ಲ, ನಾರ್ಮಲ್ ಆಗಿ ಇವನ್ ಅವ್ರು ಯಾವ ಸಾಂಗ್ ಹಾಡ್ತಾರೋ ಅದಕ್ಕೆ ಅಷ್ಟೇ.
ಏನು ಆವಾಗ ಇವಾಗ ನಾನು let's say ರಸಿಕಾ ರಸಿಕಾ
ಹ್ಞೂ
ಆವಾಗ ನಾನು ಅನ್ಬೇಕು ಹೇಗೆ,
ಅಂತ ಹೇಳ್ದಾಗ ಏನ್ ಮಾಡೋ, ಹಂಗ್ ಮಾಡ್ಬೇಕಾ?
ತುಂಬ ಕೆಟ್ಟದಾಗಿರುತ್ತೆ, ಅದು ಬೇಡ.
ಬೇಡ,
ಅವ್ರು ಹಾಡಿಸಿ ನಾನು ಕೇಳಿ ಖುಷಿ ಪಡೋಣ.
ಇಲ್ಲ, ನಿಮ್ಗೆ ಸಿಂಗ್ ಸಾಂಗ್ ಮೇಲೆ ಇರತ್ತೆ, ನಿಮಗೆ ಆಯಿತು ಅಂದರೆ ಮಾಡಿ ಪ್ಲೀಸ್.
ಹಾಡ ಹಾಡೋಣ. ಸೊ ಅವರು ಸರಿ, ಅವರು ನನಗೆ ಸಾಂಗ್ ಬೇಕಾದ್ರೆ ಗೆಸ್ ಮಾಡಕ್ಕೆ ಹೆಲ್ಪ್ ಮಾಡಲಿ. ನೀವು ಹೇಳೋ ಭಾವಕ್ಕೆ ನನಗೊಂದು ಆಪ್ಷನ್ ನೀವು ನನ್ನ ಜೊತೆ ಹೇಳಿ, ಅದನ್ನ ನಾನು ಹಾಡ್ತೀನಿ. ಓಕೆ, ಹಾಂ,
ಒಟ್ಟಲ್ಲಿ ಅವ್ರು ಹಾಡ್ತಾರೆ, ನೀವು ಹೇಳಿ ಹೇಳ್ತೀನಿ. ಮಿಕ್ಕಿದ ನೋಡೋಣ,
ನೀವು ಆ್ಯಕ್ಟ್ ಮಾಡಲ್ವಾ? ಜಸ್ಟ್ ಹಂಗೆ ಮಾಡಿ ನಾರ್ಮಲ್
ಇಲ್ಲ,
ಏನೋ ಒಂದು ಮಾಡೋಣ, ಮಾಡಿ
ಆಗಿ ಯಾವ್ದು
ಏನೋ
ಮಾಡಿ.
ಈಸಿ ಇರುತ್ತೋ ಅದು ಮಾಡಿ, ಓಕೆನಾ?
ಓಕೆ.
ಹಾಂ, ಓಕೆ.
ಹಾಂ ಹಾಂ.
ಫಸ್ಟ್ ನವರಸಗಳನ್ನ ಒಂದೊಂದೇ ಹೇಳ್ತೀನಿ. ಶೃಂಗಾರ, ಪ್ರೀತಿ.
ಬಾಬಾರೋ ರಸಿಕ ನೋಡೆನ್ನ ಈ ತಳುಕ ಮೈ ಆ ಏನ್ ಮಾಡೋದು ಇದಕ್ಕೆ?
ಹ್ಞೂ ಮಾಡಿ ನೀವು,
ಏನು ಮಾಡೋಕ್ಕಾಗಲ್ಲ.
ಇದಕ್ಕೆ ಹಂಗೆಲ್ಲ ಎಕ್ಸ್ಪ್ರೆಷನ್ ಕೊಡೋಕ್ಕಾಗಲ್ಲ, ಇದು ಕಷ್ಟ ಆಗತ್ತೆ ಇದು.
ಹಾ, yeah, okay, next one, next emotion.
ಓಕೆನಾ? ಹಾಸ್ಯ, ನಗು,
ಗುನ್ನ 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 ಗುನ್ನ
ಇದಕ್ಕೆ.
ನಗ್ಬೋದಷ್ಟೇ ಹಾ ಅಂತ.
ಗುನ್ನ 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 ಗು ಚುಕ್ಕಿ ಚಂದ್ರ ನಾಚುವಂತೆ ಚುಂಬಿಸೋ ನಗು. ಯಾ.
ಎಸ್. ಕರುಣ, ದುಃಖ.
ಆ ಕರ್ಣನಂತೆ ನೀದಾನಿಯಾದೆ ಇನ್ನೊಂದು ಜೀವಕ್ಕೆ ಆಧಾರವಾದೆ ಆ ಕರ್ಣನಂತೆ. ಯಾ.
ಹತ್ಬಿಟ್ಟೆ
ಓಕೆ. ರೌದ್ರ, ಕೋಪ.
ರೌದ್ರ.
ನೀವು ಇದನ್ನ ಮಾಡ್ಬೋದು.
ಅಲ್ಲಿ ನೋಡಿ, ಅದೇ ಮಾಡಿರೋದು ನಾನು
ಓ
ಬೀಳ್ತಾವ್ ನೋಡಿಗ ಬಾಸುಂಡೆಗಳು ಅಷ್ಟೇ.
ಅಷ್ಟೇ.
ಅದಾದ್ಮೇಲೆ ಏನಾದ್ರು
ಓಕೆ. ವೀರ, ಧೈರ್ಯ, ಶೌರ್ಯ.
ಚಿತ್ರದುರ್ಗದ ಕಲ್ಲಿನ ಕೋಟೆ, ಮದಕರಿ ನಾಯಕ ನಾಳಿದ ಕೋಟೆ, ನಾನ ಓಬವ್ವ ಚಿತ್ರದುರ್ಗದ ಓಬವ್ವ, ನನ್ ಕನ್ನಡ ನಾಡಿನ ವೀರ ರಮಣಿಯ ಗಂಡು ಭೂಮಿಯ ವೀರನಾಡಿಯ ಕವಿತೆಯ ನಾನು ಹಾಡುವೆ.
ಕನ್ನಡ ನಾಡಿನ ವೀರ ರಮಣ್ಯ, ಗಂಡು ಭೂಮಿಯ ವೀರ ನಾರಿ, ಕವಿತೆಯ ನಾವು ಹಾಡುವೆ.
ಯಾ.
ಓಕೆ. ಭಯಾನಕ, ಭಯ.
భయ. రారా సరసకురారా ఒకసారి కనులార తిలకించరా నా వ్యతలన్నీ మనసారా ఆలించరా, నన్ను ఒకసారి కనులార తిలకించరా నా వ్యతలన్నీ మనసారా ఆలించరా, వేదనా వేద నీ వేద
ಏ ವಿಭ
ನಾನು ಬರಲ್ಲ.
ತೋ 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 ಅಂತ ಬೀಭತ್ಸ.
ವಿಭತ್ಸ ಅಸಹ್ಯ.
ಅಸಹ್ಯ. ಚಿತ್ತು.
ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಚುಚ್ಚಬಾರ್ದ ಅಂತ ಇದೆ ತಾನೆ ಸಾಂಗ್? ಹಾ, ಅದೇ ಆ ಸಾಂಗ್.
ಓಕೆ, ಅದ್ಭುತ, ಆಶ್ಚರ್ಯ.
ಅದ್ಭುತ. ಆಹ ಎಂತ ಆ ಕ್ಷಣ, ನೆನೆದರೆ ತಲ್ಲಣ, ತನ್ನಂತಾನೆ ಎದೆಯಲಿ ಪ್ರೀತಿಯ ನರ್ತನ, ಇದು ಯಾವಾಗ ನನ್ನ
ನೆನೆದರೆ ತಲ್ಲಣ, ತನ್ನಂತಾನೆ ಎದೆಯಲಿ ಪ್ರೀತಿಯ ನರ್ತನ ಇಲ್ಲಿಯ ಅಷ್ಟೆ.
ಗೊತ್ತೇ ಆಗಲಿಲ್ಲ.
ನಾನು ಆಗಲಿಲ್ಲ.
ಓಕೆ, ಯಾ.
ಯಾ, ಶಾಂತ ಶಾಂತಿ.
ಶಾಂತ. ಓಂ ಬ್ರಹ್ಮಾನಂದ ಓಂಕಾರ,
ಆನಂದ ಸಂಕಾರ
ಆತ್ಮಾನಂದ ಸಾಕಾರ, ಹೇ ದಿನಕರ ಶುಭಕರ ಶಶಿಕರ, ಧರೆಗೆ ಬಾ, ಈ ಧರಣಿಯೇ ದೇಗುಲ ಇಳಿದು ಬಾ, ನೀಗಿಸು ಬಾಳಿನ ಅಹಂ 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 ನಾನ ನನ್ನ ನಾನ ಓಂಕಾರನಾದ ಓಂ.
ಧರೆಗೆ ಧರೆಗೆ ಬಾ ಈ ಧರಣಿಯ ಅಹಂ ಓಂಕಾರನಾದ.
ನೈಸ್, ಸಖತ್.
Thank you. <laughs>